ರಾಜ್ಯ ಕಾಂಗ್ರೆಸ್ನಲ್ಲಿ ಎರಡಲ್ಲ ಮೂರು ಬಣ. ಮೂರನೇ ಬಣದಿಂದ ಸಿದ್ದು ಸಿಎಂ ಕುರ್ಚಿ ಸೇಫ್. ಡಿಕೆ ಓವರ್ ಕಾನ್ಫಿಡೆಂಟ್ಗೆ ಅದೇನ್ ಕಾರಣ? bjp ಯಲ್ಲಿ ರಾಜ್ಯಾಧ್ಯಕ್ಷ ಕುರ್ಚಿಗಾಗಿ ಬಣಬಡಿದಾಟ ನಡೆಯುತ್ತಿದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಚರ್ಚೆ ಜೋರಾಗಿದೆ. ಹೀಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದು ಬಣ ಮತ್ತು ಡಿಕೆಶಿ ಬಣಗಳು ಹುಟ್ಕೊಂಡಿವೆ ಅನ್ನೋ ಮಾತಿತ್ತು. ಆದ್ರೀಗ ಬರೀ ಎರಡಲ್ಲ, ಮೂರನೇ ಬಣ ಕೂಡ ಹುಟ್ಕೊಂಡಿದೆ. ಆ ಬಣ ಸೈಲೆಂಟ್ ಆಗಿ ದಿಲ್ಲಿ ಅಂಗಳದಲ್ಲಿ ದಾಳ ಉರುಳಿಸುತ್ತಿದೆ. ಆ ದಾಳ ಡಿಕೆಶಿ ಬುಡಕ್ಕೆ ಬಿಸಿನೀರನ್ನ ಕಾಯಿಸುತ್ತಿದ್ರೆ ಸಿದ್ದುಗೆ ವರದಾನವಾಗಿ ಬದಲಾಗಿದೆ. ಹೀಗಿದ್ರು DK Shivakumar ಓವರ್ ಕಾನ್ಫಿಡೆಂಟ್ಗೆ ಅದೇನ್ ಕಾರಣ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪವರ್ ಶೇರಿಂಗ್, siddaramaiah ಮತ್ತು ಡಿಕೆಶಿ ಮಧ್ಯೆ ಪವರ್ ಶೇರಿಂಗ್ ಒಪ್ಪಂದವಾಗಿದೆ. ಮೂವತ್ತು ತಿಂಗಳು ಸಿದ್ದು, ಮೂವತ್ತು ತಿಂಗಳು ಡಿಕೆಶಿ ಸಿಎಂ ಹುದ್ದೆಯನ್ನ ಹೈಕಮಾಂಡ್ ಮಟ್ಟದಲ್ಲಿ ಹಂಚಿಕೊಂಡಿದ್ದಾರೆ ಅನ್ನೋ ಗುಸುಗುಸು ರಾಜ್ಯದಲ್ಲಿ congress ಅಧಿಕಾರಕ್ಕೆ ಬಂದ ಆರಂಭದ ದಿನಗಳಲ್ಲೇ ಕೇಳಿ ಬಂದಿತ್ತು. ಆದ್ರೆ ಅದು ಎಲ್ಲೂ ರಿವೀಲ್ ಆಗಿಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ siddaramaiah ಐದು ವರ್ಷ ಸಿಎಂ ಆಗಿ ಮುಂದುವರಿಯುತ್ತಾರೆ, ಯಾವ ಪವರ್ ಶೇರಿಂಗ್ ಒಪ್ಪಂದವೂ ಆಗಿಲ್ಲ ಅಂತೇಳಿ Siddaramaiah ನವರ ಬಣ ಸಿದ್ದು ಪರ ಬ್ಯಾಟಿಂಗ್ ಮಾಡಿತ್ತು. ಇದು ಡಿಕೆಶಿ ಬಣ ಕೆರಳುವಂತೆ ಮಾಡಿತ್ತು. ಅತ್ತ ಡಿಕೆಶಿ ಬಣದ ಶಾಸಕರು ಕೂಡ ಡಿಕೆಶಿ ಸಿಎಂ ಆಗಿ ಆಗ್ತಾರೆ, ಮುಂದಿನ ಸಿಎಂ ಡಿಕೆಶಿ ಅನ್ನೋ ಘೋಷಣೆಗಳನ್ನ ಕೂಗೋಕೆ ಶುರು ಮಾಡಿದ್ರು. ಮತ್ತೊಂದು ಕಡೆ ಪವರ್ ಶೇರಿಂಗ್ ಬಗ್ಗೆ ತುಟಿ ಬಿಚ್ಚದಂತೆ ಸಿದ್ದು ಬಣದ ನಾಯಕರಿಗೆ ಹೈಕಮಾಂಡ್ ನಿಂದ ಡಿಕೆಶಿ ಬಿಸಿ ಮುಟ್ಟಿಸಿದ್ರು. ಆದ್ರೆ ಅದ್ಯಾವುದಕ್ಕೂ ಬಗ್ಗದ doctor G Parameshwar, Satish Jarkiholi, H C Mahadevappa ಮತ್ತು ಕೆಎನ್ ರಾಜಣ್ಣ ಸಿದ್ದು ಪರ ಭರ್ಜರಿ ಬ್ಯಾಟಿಂಗ್ ಮಾಡ್ತಾನೆ ಇದ್ದಾರೆ. ಜೊತೆಗೆ ದಲಿತ ಸಮಾವೇಶದ ಹೆಸರಿನಲ್ಲಿ ಶಕ್ತಿ ಪ್ರದರ್ಶನಕ್ಕೂ ಮುಂದಾಗಿದ್ದಾರೆ. ಸತೀಶ್ ಜಾರಕಿಹೊಳಿ ದಿಲ್ಲಿಯಲ್ಲಿ Googly. ಇನ್ನ ಸಿಎಂ Siddaramaiah ನವರ ಪರ ಭರ್ಜರಿ ಬ್ಯಾಟಿಂಗ್ ಮಾಡ್ತಾ ಇರೋರಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಮುಂದಿದ್ದಾರೆ. ಯಾಕಂದ್ರೆ ಸಿದ್ದುನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸುವ ಬಗ್ಗೆ ಚರ್ಚೆ ನಡೆಯುತ್ತಿರೋ ಹೊತ್ತಿನಲ್ಲೇ ಸಚಿವ ಸತೀಶ್ ಜಾರಕಿಹೊಳಿ ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ ಜೊತೆ ಸಂಪರ್ಕ ಸಾಧಿಸಿದ್ದಾರೆ ಅನ್ನೋ ಮಾತುಗಳಿವೆ. ಅಂದ್ರೆ ಡಿಕೆಶಿ ಸಿಎಂ ಆಗೋ ಸನ್ನಿವೇಶ ಸೃಷ್ಟಿಯಾದ್ರೆ ಸತೀಶ್ ಜಾರಕಿಹೊಳಿ ಕೈ ಶಾಸಕರ ದೊಡ್ಡ ಗುಂಪಿನೊಂದಿಗೆ bjp ಕಡೆ ಹೋಗ್ತಾರೆ ಅನ್ನೋ ಗುಸುಗುಸು ಹರಿದಾಡ್ತಿದೆ. ಮೊನ್ನೆ ದಿಲ್ಲಿಗೆ ಹೋಗಿದ್ದ ಸತೀಶ್ ಜಾರಕಿಹೊಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಈ ಬಗ್ಗೆ ಚರ್ಚೆ ನಡೆಸಿದ್ರು. ಡಿಕೆಶಿ ಸಿಎಂ ಆಗೋದಕ್ಕೆ ಸುತಾರಾಮ್ ಒಪ್ಪದ ಸತೀಶ್ ಜಾರಕಿಹೊಳಿ ಸಿದ್ದು ಬೇಡ ಅಂದ್ರೆ ನೀವೇ ಸಿಎಂ ಆಗಿ ಅಂತೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ಲಿ ಒತ್ತಡ ಹಾಕಿದ್ದಾರೆ. ಆದ್ರೆ ಡಿಕೆಶಿ ಮಾತ್ರ ಯಾವ ಕಾರಣಕ್ಕೂ ಸಿಎಂ ಆಗ್ಬಾರ್ದು ಅನ್ನೋ ವಾದವನ್ನು ಮುಂದಿಟ್ಟಿದ್ದಾರಂತೆ. ಜೊತೆಗೆ ಹೈಕಮಾಂಡ್ ಡಿಕೆಶಿಗೆ ಪಟ್ಟ ಕಟ್ಟಿದ್ದೇ ಆದ್ರೆ ತಮ್ಮ ಜೊತೆ ದೊಡ್ಡ ಕೈಬಣ ಪಕ್ಷ ಬಿಡೋ ಸುಳುವನ್ನು ಬಿಟ್ಟುಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರ ತಲೆ ಗಿರ್ರಂತ ತಿರುಗುವಂತೆ ಮಾಡಿದೆ. ಇನ್ನ ಸಿದ್ದು ಬಣ ಮತ್ತು ಡಿಕೆಶಿ ಬಣಗಳ ರೀತಿಯೇ ಮತ್ತೊಂದು ಬಣ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿದೆ. ಅದು ತಟಸ್ಥ ಬಣ, ಅಂದ್ರೆ ಮೂಲ ಕಾಂಗ್ರೆಸ್ಸಿಗರ ಬಣ. ಈ ಬಣಕ್ಕೂ ಕೂಡ ಡಿಕೆಶಿ ಸಿಎಂ ಆಗೋದು ಸುತಾರಾಮ್ ಇಷ್ಟ ಇಲ್ಲ ಅಂತ ಹೇಳಲಾಗ್ತಿದೆ. ಒಂದೊಮ್ಮೆ ಡಿಕೆಶಿ ಸಿಎಂ ಆದ್ರೆ ತಮ್ಮ ಮೂಗಿನ ನೇರಕ್ಕೆ ನಿರ್ಧಾರಗಳನ್ನ ತಗೊಂತಾರೆ. ಪಕ್ಷದ ಹಿರಿಯ ನಾಯಕರಿಗೆ ಕಿಂಚಿತ್ತೂ ಗೌರವ ಕೊಡಲ್ಲ. ಏಕವಚನದಲ್ಲಿ ಮಾತನಾಡಿ ನಮ್ಮನ್ನೆಲ್ಲ ಸೈಡ್ ಲೈನ್ ಮಾಡ್ತಾರೆ ಅನ್ನೋ ಭೀತಿ ಮೂರನೇ ಬಣಕ್ಕಿದೆ. ಹೀಗಾಗಿ ಸಿದ್ದುನೇ ಸಿಎಂ ಆಗಿ ಮುಂದುವರಿಸುವಂತೆ, ಇಲ್ಲವಾದ್ರೆ ಖರ್ಗೆ ಅವರನ್ನ ಸಿಎಂ ಆಗುವಂತೆ ಈ ಮೂರನೇ ಬಣ ಹೈಕಮಾಂಡ್ ನಲ್ಲಿ ಮನವಿ ಇಟ್ಟಿದೆಯಂತೆ. ಇಡೀ ದೇಶದಲ್ಲಿ congress ಬಂಡಿಯಂತೆ ನಿಂತಿರೋದು ಕರ್ನಾಟಕದಲ್ಲಿ ಮಾತ್ರ.
ಈಗ ಕರ್ನಾಟಕದಲ್ಲೂ ಇಂಥ ಬಿಕ್ಕಟ್ಟು ಎದುರಾಗಿ ಸರ್ಕಾರ ಪತನವಾದ್ರೆ ಮುಂದೇನ್ ಗತಿ ಅನ್ನೋ ಚಿಂತೆ congress ಹೈಕಮಾಂಡ್ ನಾಯಕರನ್ನ ಕಾಡ್ತಿದೆ. ಡಿಕೆಶಿಗೆ ಫುಲ್ ಕಾನ್ಫಿಡೆಂಟ್. congress ನ ಟ್ರಬಲ್ ಶೂಟರ್ ಅಂತಲೇ ಖ್ಯಾತಿ ಪಡ್ಕೊಂಡಿರೋ ಡಿಕೆಶಿ ತಮಗೆ ಬರೋ ಟ್ರಬಲ್ ಅನ್ನ ಕೂಡ ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಹೀಗಾಗಿ ಸತೀಶ್ ಜಾರಕಿಹೊಳಿ ಬಣದಲ್ಲಿ ಗುರುತಿಸಿಕೊಂಡಿರೋ ಶಾಸಕರಿಗೆ ಈಗಾಗಲೇ ಗಾಳ ಹಾಕಿ ತಮ್ಮತ್ತ ಸೆಳೆದುಕೊಂಡಿದ್ದಾರೆ ಅನ್ನೋ ಮಾತಿದೆ. ಅದು ಸಾಧ್ಯವಾಗಿದ್ದೇ ಆದ್ರೆ ರಮೇಶ್ ಜಾರಕಿಹೊಳಿ ಅವರಂತೆ ಸತೀಶ್ ಜಾರಕಿಹೊಳಿ ಕೂಡ ಏಕಾಂಗಿಯಾಗಿ ಪಕ್ಷ ಬಿಡ್ತಾರೆ ಅನ್ನೋ ಲೆಕ್ಕಾಚಾರ ನಡೆಯುತ್ತಿದೆ. ಹಾಗೂ ಒಮ್ಮೆ ಸತೀಶ್ ಜಾರಕಿಹೊಳಿ ತಮ್ಮ ಜೊತೆ ಒಂದಷ್ಟು ಶಾಸಕರನ್ನ ಕರೆದುಕೊಂಡು bjp ಕಡೆ ಹೋದ್ರೂ ತೊಂದರೆ ಇಲ್ಲ. ಯಾಕಂದ್ರೆ ಅಂತ ಪರಿಸ್ಥಿತಿ ನಿರ್ಮಾಣವಾಗಿದ್ದೇ ಆದ್ರೆ ಜೆಡಿಎಸ್ ನಿಂದ ಹದಿಮೂರು ಶಾಸಕರು ದೊಡ್ಡ ಬಣವಾಗಿ ಬಂದು ತಮ್ಮ ಬೆನ್ನಿಗೆ ನಿಲ್ಲುತ್ತೆ. ಅವರು ಜೆಡಿಎಸ್ ನ ಪ್ರತ್ಯೇಕ ಬಣವಾಗಿ ಗುರುತಿಸಿಕೊಳ್ತಾರೆ. ಅವರ ಜೊತೆ bjp ಯ ಕೆಲ ಶಾಸಕರು ಕೂಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಂದು ತಮಗೆ ನೆರವಾಗ್ತಾರೆ ಅನ್ನೋ ಲೆಕ್ಕಾಚಾರ ಡಿಕೆಶಿಯದ್ದು ಎನ್ನಲಾಗ್ತಿದೆ. ಅದೇ ರೀತಿ ಹೈಕಮಾಂಡ್ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತೆ, ನಡೆದುಕೊಳ್ಳಲೇಬೇಕು. ಈ ವರ್ಷದ ನವೆಂಬರ್ ತಿಂಗಳಲ್ಲಿ ನಾನು ಸಿಎಂ ಆಗೋದು ಫಿಕ್ಸು. ಹೈಕಮಾಂಡ್ ಮಾತಿಗೆ siddaramaiah ಕೂಡ ವಿರೋಧ ಮಾಡಲ್ಲ ಅನ್ನೋ ಕಾನ್ಫಿಡೆಂಟ್ ಡಿಕೆಶಿಗಿದೆ. ಇನ್ನ doctor G Parameshwar, K N Rajanna ಮತ್ತು ಎಚ್ ಸಿ ಮಹದೇವಪ್ಪ ಈಗ ಏನೇ ಬುಸುಗುಟ್ಟಿದ್ರು ಹೈಕಮಾಂಡ್ ಆರ್ಡರ್ ಮಾಡಿದ್ರೆ ಅದನ್ನ ಶಿರಸಾವಹಿಸಿ ಪಾಲಿಸ್ತಾರೆ ಅನ್ನೋ ಲೆಕ್ಕಾಚಾರ ಡಿಕೆಶಿ ಕ್ಯಾಂಪ್ನಲ್ಲಿದೆ. ಈ ಮಧ್ಯೆ ಬೆಂಗಳೂರಿನ ರೇಸ್ ಕೋರ್ಸ್ ರಸ್ತೆಯಲ್ಲಿ ಪಕ್ಷದ ಬೃಹತ್ ಕಚೇರಿ ಕಟ್ಟಲು ಸಜ್ಜಾಗಿರೋ ಡಿಕೆಶಿ ಈ ಕಾರ್ಯ ಮುಗಿಸುವ ದೃಷ್ಟಿಯಿಂದ ತಾವೇ ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರಿಯಬೇಕು ಅಂತ ವರಿಷ್ಠರೆದುರು ಮನವಿ ಇಡೋದಕ್ಕೆ ನಾಳೆ ದಿಲ್ಲಿಗೆ ಹಾರಲಿದ್ದಾರೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿನ ಈ ಎಲ್ಲ ಲೆಕ್ಕಾಚಾರಗಳು ಯಾರಿಗೆ ವರದಾನವಾಗಿ ಬದಲಾಗ್ತವೆ? ಸಿದ್ದು ಪ್ಲಾನ್ ಸಕ್ಸಸ್ ಆಗುತ್ತಾ? D K she plan success ಆಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.